ಪ್ರತಿದಿನ ದೇವರ ವಾಕ್ಯ.
ಲೂಕನು ಬರೆದಂಥ ಸುವಾರ್ತೆ ನಾಲ್ಕನೇ ಅಧ್ಯಾಯ ಮೂರನೆಯ ವಾಕ್ಯ. ಆಗ ಸೈತಾನನು ಆತನಿಗೆ, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲು ರೊಟ್ಟಿಯಾಗುವಂತೆ ಇದಕ್ಕೆ ಅಪ್ಪಣೆ ಕೊಡು ಎಂದು ಹೇಳಿದನು. ಈ ವಾಕ್ಯದಲ್ಲಿ ಸೈತಾನನು ಯೇಸುಕ್ರಿಸ್ತನನ್ನು ಶೋಧಿಸುತ್ತಿರುವಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸುಕ್ರಿಸ್ತನು ನಲವತ್ತು ದಿನಗಳು ಹಗಲು ರಾತ್ರಿ ಉಪವಾಸದಿಂದ ದೇವರ ಮುಂದೆ ಪ್ರಾರ್ಥಿಸುವವನಾಗಿ ಆ ದಿವಸಗಳನ್ನು ಕಳೆದನು. ಅದಾದ ಮೇಲೆ ಸೈತಾನನು ಆತನ ಬಳಿಗೆ ಬಂದು ಆತನು ಬಹಳವಾಗಿ ಹಸಿದಿರುವುದನ್ನು ಕಂಡು ಆತನನ್ನು ಶೋಧಿಸುವಂತೆ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲು ರೊಟ್ಟಿಯಾಗುವಂತೆ ಇದಕ್ಕೆ ಅಪ್ಪಣೆ ಕೊಡು ಎಂಬುದಾಗಿ. ನೋಡುವಾಗ ಯೇಸುಕ್ರಿಸ್ತನಿಗೆ ಇದ್ದಂಥ ಅವಶ್ಯಕತೆಗೆ ಅನುಕೂಲವಾಗಿ ಸೈತಾನನು ಮಾತನಾಡುವಂತೆ ತೋರುತ್ತಾ ಇದೆ. ಅನುಕೂಲವಾದಂಥ ಆಲೋಚನೆಗಳನ್ನೇ ಕೊಡುತ್ತಾ ಇದ್ದಾನೆ. ಆದರೆ ಆಲೋಚನೆ ಬರುತ್ತಾ ಇರುವಂಥದ್ದು ಸೈತಾನಿಂದ ಎಂಬುದನ್ನ ತಿಳಿದಂಥ ಯೇಸು ಕ್ರಿಸ್ತನು ಅವನ ಆಲೋಚನೆಯನ್ನ, ಅವನ ಉದ್ದೇಶವನ್ನ ತಳ್ಳಿ ಹಾಕುವಂತೆ, ಮನುಷ್ಯನು ರೊಟ್ಟಿ ತಿಂದ ಮಾತ್ರಕ್ಕೆ ಬದುಕುವುದಿಲ್ಲ, ದೇವರ ಬಾಯಿಂದ ಬರುವಂತ ಒಂದೊಂದು ಮಾತಿನಿಂದಲೂ ಬದುಕುತ್ತಾನೆ ಎಂಬುದಾಗಿ ಬರೆದಿದೆ ಎಂದು ಹೇಳಿ ಅವನನ್ನ ಜಯಿಸಿದನು. ಇದೇ ಪ್ರಕಾರವಾಗಿ ಅನೇಕ ಬಾರಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಬಯಸುತ್ತಾ ಇರುವಂಥ, ನಾವು ಆಗ್ರಹಿಸುತ್ತಾ ಇರುವಂಥ, ನಾವು ತವಕಿಸುತ್ತಾ ಇರುವಂಥ ವಿಷಯಗಳಿಗೆ ಅನುಕೂಲವಾದಂಥ ಕೆಲವೊಂದು ಆಲೋಚನೆಗಳನ್ನು, ಕೆಲವೊಂದು ಮಾರ್ಗಗಳನ್ನು ಹೇಳಿಕೊಡುವುದಕ್ಕೆ ಸೈತಾನನು ಬರುತ್ತಾನೆ. ನೋಡುವಾಗ ಹೌದು, ಇದು ನಮಗೆ ಪರವಾಗಿ, ನಮಗೆ ಅನುಕೂಲವಾಗಿಯೇ ಇದೆಯಲ್ಲ, ಇದು ನಮಗೆ ಒಳ್ಳೆಯದಾಗಿಯೇ ತೋರುತ್ತಾ ಇದೆಯಲ್ಲ ಎಂಬುದಾಗಿ ಅನಿಸುವ ಹಾಗೆ ಅವನ ಆಲೋಚನೆಗಳು ಇರುತ್ತವೆ. ಆದರೆ ಅದಕ್ಕೆ ಒಳಗಾಗುವಾಗಲೇ ಅದು ನಮಗೆ ಉರ್ಲಾಗಿಯೂ ಪಾಶವಾಗಿಯೂ ಮಾರ್ಪಟ್ಟು ನಮ್ಮ ಜೀವಿತವನ್ನೇ ನುಂಗಿಬಿಡುತ್ತದೆ. ಆದ್ದರಿಂದ ಆಲೋಚನೆಗಳು ಹಿತವಾಗಿದ್ದರ ನಿಮಿತ್ತವಾಗಿ ಅದನ್ನು ಸ್ವೀಕರಿಸಿಕೊಳ್ಳುವಂಥದ್ದಲ್ಲ, ಅದು ಎಲ್ಲಿಂದ ಬರುತ್ತಿದೆ, ಅದರ ಉದ್ದೇಶವೇನು ಎಂಬುದನ್ನು ಗ್ರಹಿಸಿಕೊಳ್ಳುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆಲೋಚನೆಗಳು ದೇವರಿಂದಲೇ ಬರುತ್ತಿದೆ ಎಂಬುದಕ್ಕೆ ಒಂದು ಮುಖ್ಯವಾದಂಥ ಗುರುತು ಆ ಆಲೋಚನೆಗಳು ದೇವರ ವಾಕ್ಯಾನುಸಾರವಾಗಿಯೇ ಇರುತ್ತದೆ. ದೇವರ ವಾಕ್ಯಕ್ಕೆ ವಿರೋಧವಾಗಿರುವಂಥ ಯಾವ ಆಲೋಚನೆಗಳನ್ನು ಕೂಡ ದೇವರು ನಮಗೆ ಕೊಡುವುದಿಲ್ಲ. ಆದ್ದರಿಂದ ವಾಕ್ಯ ಜ್ಞಾನ ನಮಗೆ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಹಾಗೆ ದೇವರು ಕೊಡುವಂಥ ಆಲೋಚನೆಯು ಆತನ ಉದ್ದೇಶಕ್ಕೆ ಅನುಗುಣವಾಗಿಯೇ ಇರುತ್ತದೆ. ಆತನ ಉದ್ದೇಶಗಳನ್ನು ಬಿಟ್ಟು ಬೇರೆಡೆಗೆ ತಿರುಗಿಸುವಂಥ ಯಾವುದೇ ಆಲೋಚನೆಯಾಗಿದ್ದರೂ ಅದು ನಮ್ಮನ್ನು ದಾರಿ ತಪ್ಪಿಸುವುದಕ್ಕಾಗಿ ಕೊಡಲ್ಪಡುತ್ತಿರುವುದೇ ಹೊರತು ದೇವರಿಂದ ಬರುತ್ತಾ ಇಲ್ಲ ಎಂಬುದನ್ನು ನಾವು ಸ್ಪಷ್ಟವಾಗಿ ಅರಿತು, ದೇವರು ಏನು ಹೇಳುತ್ತಾರೋ, ದೇವರ ಆಲೋಚನೆಗಳು ಏನು ಇದೆಯೋ ಅದನ್ನು ಮಾತ್ರವೇ ಸರಿಯಾಗಿ ಗ್ರಹಿಸಿಕೊಂಡು ಸೈತಾನನ ಆಲೋಚನೆಗಳನ್ನು ಜಯಿಸಿ ನಿಲ್ಲುವುದಾದರೆ ಜೀವಿತವು ನಿಶ್ಚಯವಾಗಿ ದೇವರಿಂದಲೇ ಮಾನಿಸಲ್ಪಟ್ಟು ಮೇಲುಗಳನ್ನು ಆಶೀರ್ವಾದಗಳನ್ನು ಅನುಭವಿಸುತ್ತದೆ. ಅಂತಹ ಜೀವಿತಗಳನ್ನು ಹಿಡಿಯುವುದಕ್ಕಾಗಲಿ ನಾಶ ಮಾಡುವುದಕ್ಕಾಗಲಿ ಸೈತಾನಿಂದ ಸಾಧ್ಯವಾಗುವುದೇ ಇಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ಸೈತಾನನು ಕೆಲವೊಮ್ಮೆ ಹಿತದ ಆಲೋಚನೆಯಂತೆ ತೋರುವಂಥ ಆಲೋಚನೆಗಳನ್ನು ಕೊಟ್ಟು ನಿಮ್ಮ ಆತ್ಮೀಕ ಜೀವಿತವನ್ನು ಕೆಡವುವುದಕ್ಕೆ, ನಿಮ್ಮನ್ನು ದೇವರಿಂದ ಅಗಲಿಸುವುದಕ್ಕೆ ಪ್ರಯತ್ನ ಪಡುತ್ತಾನೆ. ಆದರೆ ಅವುಗಳ ವಿಷಯವಾಗಿ ಎಚ್ಚರಿಕೆಯಿಂದ ಇದ್ದು ನಡೆದುಕೊಳ್ಳುವಂಥದ್ದು, ದೇವರ ವಾಕ್ಯದ ಜ್ಞಾನದಲ್ಲಿ ಜೀವಿಸುವಂಥದ್ದು ಬಹಳ ಮುಖ್ಯ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಯೇಸು ಕ್ರಿಸ್ತನ ನಲವತ್ತು ದಿನಗಳು ಏನು ತಿನ್ನದೆ ಏನು ಕುಡಿಯದೆ ಉಪವಾಸದಲ್ಲಿದ್ದಂಥ ಸಮಯದಲ್ಲಿ ಸೈತಾನನು ಬಂದು ಯೇಸು ಕ್ರಿಸ್ತನಿಗೆ ಅನುಕೂಲವಾದಂಥ ಆಲೋಚನೆಯನ್ನು ಕೊಡುವ ಹಾಗೆ ತೋರಿಸಿಕೊಂಡು, ನಿನ್ ದೇವರ ಮಗನಾಗಿದ್ದರೆ ಈ ಕಲ್ಲು ರೊಟ್ಟಿಯಾಗುವುದಕ್ಕೆ ಅಪ್ಪಣೆ ಕೊಡೆಂಬುದಾಗಿ ಹೇಳಿದಂತೆ ಈ ದಿವಸಗಳಲ್ಲಿ ಕರ್ತನೆ, ನಮ್ಮ ಜೀವಿತಗಳಲ್ಲಿ ಕೂಡ ಕೆಲವೊಮ್ಮೆ ನಮ್ಮ ಹಿತಕ್ಕಾಗಿಯೋ ಎಂಬಂತೆ ಸೈತಾನನು ಅನೇಕ ದುರಾಲೋಚನೆಗಳನ್ನು ತಂದು ಹಾಕುವಾಗ ಯೇಸು ಕ್ರಿಸ್ತನ ಬಲದಿಂದ, ಆತನ ಜ್ಞಾನದಿಂದ ಅವುಗಳನ್ನು ತಿಳಿದು ಜಯಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಮ್ಮ ಹಿತಕ್ಕೋಸ್ಕರವೇ ಎಂಬಂತೆ ಕಾಣುವಂಥ ಎಲ್ಲ ಕಾರ್ಯಗಳು ಅಪ್ಪ ನಮ್ಮ ಹಿತಕ್ಕಾಗಿ ಅಲ್ಲ, ಸೈತಾನನ ಕುಯುಕ್ತಿಗಳು ಕೆಲವೊಂದರಲ್ಲಿ ಅಡಕವಾಗಿದೆ ಎಂಬುದನ್ನು ಗ್ರಹಿಸಿಕೊಳ್ಳುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ವಾಕ್ಯವನ್ನು ಅಪ್ಪ ಅರಿತು ಜೀವಿಸುವುದಕ್ಕೆ, ಅದನ್ನು ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗದೆ ಇರುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು ಕರ್ತನೆ. ಈ ದಿವಸಗಳಲ್ಲಪ್ಪ ಜೀವಿತಗಳನ್ನು ಬಲಪಡಿಸು, ವಿವೇಚಿಸುವಂತ ನಿನ್ನ ಆತ್ಮನ ವರದಿಂದ ಅಪ್ಪ ತುಂಬಿಸಬೇಕೆಂದು, ಜ್ಞಾನ ವಿವೇಕದಿಂದ ಅಪ್ಪ ತುಂಬಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಸಹಾಯ ಮಾಡು. ನಿನ್ನ ಆಲೋಚನೆಗಳನ್ನು ಕೊಟ್ಟು ಪ್ರತಿ ಹೆಜ್ಜೆಗಳಲ್ಲಿ ಕೂಡ ಅಪ್ಪ ಶ್ರೇಷ್ಠತೆಗಳ ಕಡೆಗೆ ನೀನು ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಆರೋಗ್ಯವನ್ನು, ಬಲವನ್ನು ಅಪ್ಪ, ದೀರ್ಘಾಯುಸ್ಸನ್ನು ಕೊಟ್ಟು ಜೀವಿತಗಳನ್ನು ತೃಪ್ತಿಪಡಿಸಿ ನಿನ್ನ ಅರ್ಥಕ್ಕೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯ ಮಾತ್ಮನಿನ ಬನ್ನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.